ನನ್ನ ಹೆಸರು ಉಗ್ರಯ್ಯ ಅಂದ್ಬಿಟ್ಟು, ನಾನು ಗಾಂಧಿ ವೃದ್ಧಾಶ್ರಮದ ಸಂಸ್ಥಾಪಕ. ಸುಮಾರು 25 ವರ್ಷದಿಂದ ಈ ವೃದ್ಧಾಶ್ರಮವನ್ನು ನಡೆಸ್ಕೊಂಬರ್ತಾ ಇದ್ದೀನಿ. ಹಲವಾರು ಜನನ ನಾವು ಸಾಕಿ ಸಲುಹಿ ಅವ್ರ ಕಷ್ಟ ಸುಖ ಎಲ್ಲ ವಿಚಾರಿಸಿ, ಈ ಥರ ಒಂದು ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತೇಳಿ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಇಲ್ಲಿ ಬಂದಿರೋರಿಗೆಲ್ಲ ಬೇಸಿಕ್ಕಾಗಿ ಅವ್ರಿಗೆ ಮೂಲಭೂತವಾಗಿ ಏನೇನು ಸೌಕರ್ಯ ಬೇಕು ಅದೆಲ್ಲ ಮಾಡಿಕೊಟ್ಟು ಅನುಕೂಲ ಮಾಡಿ ನೋಡ್ಕೊತಾ ಇದ್ದೀವಿ. ಇನ್ನು ಮುಂದೆ ನಾನು ಸಮಾಜಕ್ಕೆ ಒಂದು ಹೇಳಬೇಕು ಅಂತ ಇದ್ದೀನಿ. ಏನಂದರೆ, ಅವ್ರ ತಂದೆ ತಾಯಿನ ಯಾವತ್ತೂ ಆಶ್ರಮದಲ್ಲಿ ಬಿಡೋದಾಗಲಿ, ಎಲ್ಲಾದರೂ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನಲ್ಲಿ ಬಿಡೋದಾಗಲಿ ಮಾಡಬೇಡಿ ಅಂತ ಕೇಳ್ತೀನಿ. ಯಾಕೆಂದರೆ ಏನು ಬೇಕಾದರೂ ದುಡ್ಡು ಕೊಟ್ಟರೆ ಅಂಗಡಿನಲ್ಲಿ ಸಿಗುತ್ತೆ, ತಂದೆ ತಾಯಿ ಎಲ್ಲೂ ಸಿಗಲ್ಲ ದುಡ್ಡು ಕೊಟ್ಟರೆ. ಅವರು ಪ್ರತ್ಯಕ್ಷ ದೇವರು, ಮತ್ತು ಅವ್ರಿಗಿನ್ನ ದೊಡ್ಡವರು ಯಾರೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದರೆ ಅವರು 9 ತಿಂಗಳು ಹೆತ್ತಿ ಹೊತ್ತು ಸಾಕಿ, ಅವರು ಕೂಲಿ ಕಷ್ಟ ಸುಖದಿಂದ ಬೆಳೆಸಿ ಮಕ್ಕಳನ್ನ ದೊಡ್ಡವ್ರು ಮಾಡಿ, ಇವತ್ತು ಈಗಿನ ಆಧುನಿಕ ಸಮಾಜಕ್ಕೋಸ್ಕರ ಅಡ್ಜಸ್ಟಾಗಿ ಅವರು ತಂದೆ ತಾಯಿ ವಯಸ್ಸಾದವರು, ವೃದ್ಧರು, ಇವರು ಅಂಗವಿಕಲರು, ಇವ್ರಿಗೆ ಕೈನಲ್ಲಾಗಲ್ಲ, ಇವ್ರಿಗೆ ಸಂಪಾದನೆ ಇಲ್ಲ, ಇವ್ರ ಹತ್ರ ಹಣ ಆಸ್ತಿ ಇಲ್ಲ ಅಂದ್ಬಿಟ್ಟು ರಸ್ತೆನಲ್ಲಿ ಬಿಡೋದು, ಆಶ್ರಮಕ್ಕೆ ಬಿಡೋದು, ಅಲ್ಲಿ ಇಲ್ಲಿ ಬಿಟ್ಟು ಇವರು ಬೇಕಾಬಿಟ್ಟಿ ಬೇರೆ ಬೇರೆ ಕೆಲಸದ ಮೇಲೆ ಹೋಗೋದು ಸರಿ ಇಲ್ಲ. ಆದಷ್ಟು ತಂದೆ ತಾಯಿನ ತಮ್ಮ ಮನೆಯಲ್ಲಿ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಅವ್ರಿರೋ ತನಕ ಒಳ್ಳೆಯ ಮುಕ್ತಿ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ ಯುವ ಜನಕ್ಕೋಸ್ಕರ.